ಎಲ್ರಿಗೂ ನಮಸ್ಕಾರ. kannada horror stories ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. Bye episode one two three four ಇಷ್ಟನ್ನು ಕೂಡ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವೇನಾದರೂ ಇನ್ನೂ ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಫಸ್ಟ್ ಅದನ್ನು ನೋಡಿ. ಇವಾಗ ಬಾಯ್ episode five ಮತ್ತು ಸಿಕ್ಸಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ಈ ಎಪಿಸೋಡ್ ಸ್ಟಾರ್ಟಿಂಗಲ್ಲಿ ಒಬ್ಬ ಮಾಂತ್ರಿಕ ತುಂಬ ಕಾಮಿಡಿ ರೀತಿಯಲ್ಲಿ ಒಂದು ದೆವ್ವನ ಬಿಡಿಸ್ತಾ ಇರೋದನ್ನು ನೋಡ್ಬೋದು. ಅಂದರೆ ಇದು ಒಂದು ಆಡಿಷನ್ ಆಗಿರುತ್ತೆ. ಇಲ್ಲಿ ವೈ ಟಿ ವಿ ಅಂತ ಹೇಳಿದ್ದಾರೆ, ಬಟ್ ಅದು ಆ್ಯಕ್ಚುಲಿ ಯಾವ ಟಿ ವಿ ಅಂತ ನಿಮಗೆ ಗೊತ್ತಿರುತ್ತೆ. ವೈ ಟಿ ವಿ ಚಾನಲ್ ಅವರು ಒಂದು ಆಡಿಷನ್ ನಡೆಸ್ತಾ ಇರ್ತಾರೆ ಒಂದು ಶೋಗೋಸ್ಕರ. ಸೊ ಆ ಆಡಿಷನ್ಗೆ ಒಬ್ಬ ಮಾಂತ್ರಿಕ ಈ ರೀತಿ ಒಂದು ಆಡಿಷನ್ನ ಕೊಟ್ಟಿರ್ತಾನೆ. ಸೊ ಅಲ್ಲಿರೋರ್ಗೆ ಯಾರಿಗೂ ಅದು ಇಷ್ಟ ಇರೋದಿಲ್ಲ. ಸೊ ಎಲ್ಲ ಮಾತಾಡ್ತಾ ಈ ಯೂತ್ ಆಡಿಯನ್ಸ್ನ ಎಳಿಬೇಕು ಅಂದರೆ ಈ ಥರನೆಲ್ಲ ನಾವು ಮಾಡೋಕ್ಕಾಗಲ್ಲ, ಯಾರಾದರೂ ಒಬ್ಬರು ಸಾಲಿಡ್ ಮನುಷ್ಯ ಆಗಿರಬೇಕು ಅಂತ ಮಾತಾಡುವಾಗ ಅಲ್ಲೇ ಕೂತಿರೋ ಒಬ್ಬರು ನೀವು gaurav tiwari ಅವ್ರ ಹೆಸರು ಕೇಳಿದ್ದೀರಾ ಅಂತ ಹೇಳಿ gaurav tiwari ಅವ್ರದ್ದು ಈ ಹಿಂದೆ ಎಲ್ಲ ಹಾಂಟ್ ಮಾಡಿರ್ತಾರಲ್ವಾ, ಆ ವಿಡಿಯೋಸ್ನ ತೋರಿಸ್ತಾರೆ. gaurav tiwari ಅವರು ಈ ಹಿಂದೆ ದಿಶಾ ಅವ್ರದ್ದು ಕೇಸ್ ಆಗಿರ್ಬೋದು, ಬಚುವಾ ಕೇಸ್ ಆಗಿರ್ಬೋದು, ಇದನ್ನೆಲ್ಲ ಅವರು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಸೊ ಅದನ್ನೇ ಇಲ್ಲಿ ವೈ ಟಿ ವಿ ಅವ್ರು ಕುತ್ಕೊಂಡು ನೋಡಿ ಲಿಟ್ರಲಿ ಆ ಟೀಮ್ ಎಲ್ರಿಗೂ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಇದೇ ಒಬ್ಬ ಮನುಷ್ಯನೇ ನಮಗೆ ನಮ್ಮ ಶೋಗೆ ಬೇಕಾಗಿರೋದು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಣ ಅಂತ ಡಿಸೈಡ್ ಮಾಡ್ತಾರೆ. ಇನ್ನು ಐರಿನ್ ಅವ್ರಿಗೆ ಈ ಹಿಂದಿನ ರಾತ್ರಿ ಒಂದು ಕನಸು ಬಿದ್ದಿತ್ತಲ್ವಾ, ಮನೀಶ್ ಬಂದು ಅವ್ರನ್ನ ಕರೆಯೋ ಥರ, gaurav tiwari ಅವ್ರು ಬಂದು ಅವ್ರನ್ನ ಸ್ಟಾಪ್ ಮಾಡೋ ಥರ, ಇದನ್ನೇ ಯೋಚನೆ ಮಾಡ್ತಾ ಕೂತಿರ್ತಾರೆ. ಆ್ಯಂಡ್ ಮೀನ್ ವೈಲ್ ಸಿದ್ ಜೊತೆ ಇಂಟರ್ವ್ಯೂನ ಇಟ್ಕೊಂಡಿರ್ತಾರೆ gaurav tiwari ಅವರ ಸಾವಿನ ಬಗ್ಗೆ ಕೇಳೋದಕ್ಕೆ. ಸೊ ಅದೇ ಟೈಮಲ್ಲಿ ಸಿದ್, ನೀವು ಯಾಕೋ ತುಂಬ ಡಿಸ್ಟರ್ಬ್ಡ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ ಐರಿನ್, ನೀವು ನಿಜವಾಗ್ಲೂ gaurav tiwari ಅವರು ಹೇಗೆ ಸತ್ರು ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮನ್ನ ಭೇಟಿ ಮಾಡ್ತಾ ಇದ್ದೀರಾ ಅಥವಾ ಅದರಿಂದ ಬೇರೆ ಏನಾದರೂ ಮೋಟೋ ಇದೆಯಾ ಅಂತ ಕೇಳ್ತಾರೆ. ಆವಾಗ ಐರಿನ್ ಅವ್ರ ಹಿಂದಿನ ಫ್ಲ್ಯಾಶ್ ಬ್ಯಾಕ್ನ ಹೇಳ್ತಾರೆ. ಐರಿನ್ ಮತ್ತು ಮನೀಶ್ ಇವರಿಬ್ಬರು ಗರ್ಲ್ ಫ್ರೆಂಡ್ ಆ್ಯಂಡ್ ಬಾಯ್ ಫ್ರೆಂಡ್ ಆಗಿರ್ತಾರೆ. ಇವರಿಬ್ಬರು ಒಂದೇ ಕೆಲಸ ಕೂಡ ಮಾಡ್ತಾ ಇರ್ತಾರೆ. ಇಲ್ಲಿ ವೆಸ್ಟರ್ನ್ ಹೆರಾಲ್ಡ್ ಅಂತ ತೋರಿಸಿದ್ದಾರೆ, ಬಟ್ ಆ್ಯಕ್ಚುಲಿ ಆ ಪ್ರೆಸ್ ಹೆಸರೇನು ಅಂತ ನಿಮ್ಗೆ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ ಅನ್ಕೊತೀನಿ. ಸೊ ಆ ವೆಸ್ಟರ್ನ್ ಹೆರಾಲ್ಡಲ್ಲಿ ಇಬ್ಬರು ಕೆಲಸ ಮಾಡುವಾಗ ಇಬ್ಬರು ಪ್ರೀತಿ ಮಾಡ್ತಾ ಇರ್ತಾರೆ. ಬಟ್ ಅದು ಪ್ರೀತಿ ದಿನ ದಿನ ಕಳೆದಂತೆ ಅದು ಪೊಸೆಸಿವ್ನೆಸ್ ಆಗಿ ತಿರುಗಿ ಕೊನೆಗೆ ಅವರಿಬ್ರಿಗೂ ಆಗದೆ ಬಿಟ್ಟೋಗ್ಬಿಟ್ಟಿರ್ತಾರೆ. ಬಟ್ ಆ ಸ್ಟ್ರೆಸ್ ಆ್ಯಂಡ್ ಡಿಪ್ರೆಷನ್ನ ಮನೀಶ್ ತಡ್ಕೊಳ್ಳೋಕ್ಕಾಗದೆ ಮೇಲ್ಗಡೆಯಿಂದ ಬಿದ್ದು ಸೂಸೈಡ್ ಮಾಡ್ಕೊಂಬಿಟ್ಟಿರ್ತಾರೆ. ಸೊ ಮತ್ತೆ ಐರಿನ್ ಕಣ್ಣೊರ್ಸ್ಕೊಂಡು ನನ್ನ ಕತೆ ಬಿಡು, ಈಗ ನಿಮ್ಮ ಕತೆ ಹೇಳಿ ಅಂತ ಹೇಳಿ ಸಿದ್ನ ಕೇಳ್ತಾರೆ. ಸೊ ಸಿದ್ ಅವರ ಆ ಶೋಗೆ ಯಾವ ಥರ ಆಯ್ಕೆ ಆದರು, ಆ ಶೋ ಅವ್ರಿಗೆ ಹೇಗೆ ಸಿಕ್ತು ಅಂತ ಹೇಳ್ತಾ ಹೋಗ್ತಾರೆ. ವೈ ಟಿ ವಿ ಶೋ, ಆ ವೈ ಟಿ ವಿ ಶೋ ಅವರು gaurav tiwari ಮತ್ತು ಮೇಘ ಇವರಿಬ್ಬರನ್ನೂ ಕೂಡ ಕರೆಸ್ಬಿಟ್ಟು ಫಸ್ಟ್ ಮಾತಾಡ್ತಾರೆ. ನಾವು ಈ ಥರ ಒಂದು ಶೋ ಮಾಡ್ತಾ ಇದ್ದೀವಿ, ನೀವಿಬ್ಬರು ಬಂದು ಹಂಟಿಂಗ್ ಮಾಡಬೇಕಂತ, I mean ghost hunting ಮಾಡಬೇಕಂತ. ಆದರೆ gaurav tiwari ಅವರು ಹಿಂದೆ ಮುಂದೆ ನೋಡದೆ ರಿಜೆಕ್ಟ್ ಮಾಡಿಬಿಡ್ತಾರೆ. ಮೇಘ ಮತ್ತು gaurav tiwari ಅವರು ಆ ಮೀಟಿಂಗ್ನ ಮುಗಿಸ್ಕೊಂಡು ಬರುವಾಗ ಮೇಘ gaurav tiwari ಅವ್ರನ್ನ ಕೇಳ್ತಾರೆ, ನಮಗೆ ಮನೆ ಬಾಡಿಗೆ ಕಟ್ಟೋಕೆ ಕೂಡ ದುಡ್ಡಿಲ್ಲ, ಇನ್ನೂ ನಮಗೆ ತುಂಬಾ ಅವಶ್ಯಕತೆ ಇದೆ ಈ ಆಪರ್ಚುನಿಟಿದು, ನೀನು ಯಾಕೆ ಬೇಡ ಅಂತ ಇದೆಯಾ ಅಂತ. ಆವಾಗ gaurav tiwari ಅವರು ಹೇಗೆ ಈ ಟಿ ವಿ ಚಾನಲ್ ಅವರು ಜಸ್ಟ್ ಗಿಮ್ಮಿಕ್ಕಿಗೋಸ್ಕರ ನಮ್ಮನ್ನು ಬಳಸ್ಕೋತಾ ಇದ್ದಾರೆ ಅಷ್ಟೇ, ಸುಮ್ಮನೆ ನಾವು ನಮ್ಮ ವ್ಯಾಲ್ಯೂಸ್ನ ಡೌನ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇನ್ನು gaurav tiwari ಅವರು ಸೀದಾ ಅವ್ರ ಮನೆಗೆ ಬರ್ತಾರೆ. ಅಂದರೆ ನ್ಯೂ ಡೆಲ್ಲಿಲಿರೋ ಅವ್ರ ಮನೆಗೆ ಬರ್ತಾರೆ. ಅವ್ರ ಮನೆಗೆ ಬಂದರೆ ನೀವಿಲ್ಲಿ ನೋಡ್ಬೋದು, ಅವ್ರ ಅಪ್ಪ ಅಮ್ಮ ಜೊತೆ ಅವ್ರ ಫ್ಯಾಮಿಲಿ ಫ್ರೆಂಡ್ ಇನ್ನೂ ಇಬ್ಬರು ಕುತ್ಕೊಂಡು ಏನೋ ಟಿ ವಿಲಿ ತುಂಬ ಇಂಟ್ರೆಸ್ಟಿಂಗಾಗಿ ನೋಡ್ತಾ ಇರ್ತಾರೆ. ಅವ್ರ ಮನೆಗೆ ಯಾರೋ ಗೆಸ್ಟ್ ಬಂದಿರ್ತಾರಲ್ವ, ಅಂದರೆ ಅವ್ರ ಫ್ಯಾಮಿಲಿ ಫ್ರೆಂಡ್, ಅವ್ರ ಮಗಳು ಒಂದು ಟಿ ವಿ ಆ್ಯಡಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇನ್ಫ್ಯಾಕ್ಟ್ ಒಂದು ಚಿಕ್ಕ ಪಾತ್ರ ಮಾಡಿರ್ತಾರೆ ಅಷ್ಟೇ ಆ ಟಿ ವಿ ಆ್ಯಡಲ್ಲಿ. ಬಟ್ ಅದನ್ನೇ ಅವರು ತುಂಬ ದೊಡ್ಡದಾಗಿ ನೋಡಿ ನನ್ನ ಮಗಳು ಎಷ್ಟು ದೊಡ್ಡ ಅಚೀವ್ಮೆಂಟ್ ಮಾಡಿದ್ಲು ಹಾಗೆ ಹೀಗೆ ಅಂತ ಹೇಳ್ಕೊತಾ ಇರ್ತಾರೆ. ನಿಮ್ಮಕ್ಕ ಕೂಡ ಮುಂಬೈಯಲ್ಲೇ ಇರೋದಲ್ವಾ, ಏನು ಮಾಡ್ತಾ ಇರ್ತಾರೆ ಹಾಗೆ ಹೀಗೆ ಇದನ್ನೆಲ್ಲ ಟ್ರೈ ಮಾಡ್ಬೋದಲ್ವಾ ಅಂತ ಅವ್ರ ಅಪ್ಪ ಅಮ್ಮಗೆ ಇಂಡೈರೆಕ್ಟಾಗಿ ಪೋಕ್ ಮಾಡ್ತಿರ್ತಾರೆ. ಆವಾಗ gaurav tiwari ಅವರು ಆ ಇನ್ಸಲ್ಟ್ನ ತಡ್ಕೊಳಕ್ಕಾಗದೆ ಬಂದುಬಿಟ್ಟು, ನಾನು ಒಂದು ಶೋ ಮಾಡ್ತಾಯಿದ್ದೀನಿ, ನೆಕ್ಸ್ಟ್ ಮಂತಿಂದ ಅದು ಟೆಲಿಕಾಸ್ಟ್ ಕೂಡ ಆಗುತ್ತೆ, ಗೋಸ್ಟ್ ಹಂಟಿಂಗ್ ದಿನೇ ಮಿಸ್ ಮಾಡ್ದೆ ನೋಡಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇನ್ನೇನಿದೆ, ಅಲ್ಲಿಗೆ gaurav tiwari ಮತ್ತು ಮೇಘ ಇಬ್ಬರು ಕೂಡ ವೈ ಟಿ ವಿ ಆಫೀಸ್ಗೆ ಹೋಗಿ ಅವ್ರ ಆಫರ್ನ ಒಪ್ಕೊತಾರೆ. ಆದರೆ ಎರಡು ಕಂಡೀಷನ್ನ ಕೂಡ ಹೇಳ್ತಾರೆ. ಮೊದಲನೇದು, ಅಲ್ಲಿ ಸೆಟಪ್ ಮಾಡ್ತಾರಲ್ವಾ, ಅಲ್ಲೆಲ್ಲ gaurav tiwari ಅವ್ರು ಹೇಳ್ದಾಗೇ ನಡಿಬೇಕು. ಆ್ಯಂಡ್ ಎರಡನೇದು, ಯಾವುದೇ ಕಾರಣಕ್ಕೂ ಈ ಟಿ ವಿ ಗಿಮಿಕ್ಕಿಗೋಸ್ಕರ gaurav tiwari ಮತ್ತು ಅವ್ರ ಟೀಮ್ನ ಕಾಮಿಡಿ ಅಥವಾ ಜೋಕ್ ಹಾಕೋಕ್ಕೆ ನಾನು ಬಿಡಲ್ಲ ಅಂತ ಹೇಳಿರ್ತಾರೆ. ಇನ್ನು ಈ ಶೋ ಸ್ಟಾರ್ಟ್ ಆಗುತ್ತೆ, ಹಾಂಟಿಂಗ್ ವಿತ್ ಹಸೀನಾ ಅಂತ. ಸೊ ಈ ಶೋ ಅಲ್ಲಿ ನಾವಿಲ್ಲಿ ನೋಡ್ತಾ ಇರ್ಬೋದು, ಆ ಒಂದು ಶೋ ಹೋಸ್ಟ್ ಏನಿದ್ದಾರೆ ಅವರು gaurav tiwari ಅವ್ರನ್ನ ಪರಿಚಯ ಮಾಡ್ಕೋತಾರೆ. ಇನ್ನು gaurav tiwari ಅವ್ರ ಟೀಮ್ ಅಂದರೆ I P S team ಜೊತೆ ಬಂದಿರ್ತಾರೆ. ಇಲ್ಲಿ ಈ ಶೋ ಏನಪ್ಪ ಅಂತ ಅಂದರೆ, ಮೂರು ಜನ ಹುಡುಗಿರಿರ್ತಾರೆ. ಆ ಮೂರು ಜನ ಹುಡುಗಿರನ್ನ ಒಂದು ಹಾಂಟಿಂಗ್ ಪ್ಲೇಸ್. ಇಲ್ಲಿ ನಾವು ಮೊದಲನೇ ಎಪಿಸೋಡಲ್ಲಿ ನೋಡೋದೇನೆಂದರೆ ಮೆಹ್ತಾ ಹೌಸ್. ಇಲ್ಲಿ ಮೆಹ್ತಾ ಮ್ಯಾನ್ಷನ್ ಅಥವಾ ಮೆಹ್ತಾ ಹೌಸ್ ಅಂತ ಇರುತ್ತೆ. ಇದು ತುಂಬಾ ಹಾಂಟಿಂಗ್ ಇದೆ ಅಂತ ಮಾತಿರುತ್ತೆ. ಆದರೆ ಅದನ್ನು ಪ್ರೂವ್ ಮಾಡೋದಕ್ಕೆ ಯಾವುದೇ ಥರದ ವಿಡಿಯೋ ಟೇಪ್ ಅಥವಾ ಯಾವುದೇ ಎವಿಡೆನ್ಸ್ಗಳಿರೋದಿಲ್ಲ. ಇನ್ನು ಈ ಶೋ ಅಲ್ಲಿ ಇವಾಗ ಮೂರು ಜನ ಹುಡುಗಿಯರು ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಅವ್ರ ಹೆಸರು ತಾರಾ, ಮೆಹಕ್ ಮತ್ತು ಕ್ರಿಸನ್ ಅಂತ. ಇನ್ನು ಈ ಶೋ ಗೆದ್ದವ್ರಿಗೆ five lakh rupees cash prize ಇರುತ್ತೆ. ಈ ಕ್ಯಾಶ್ ಪ್ರೈಸ್ಗೋಸ್ಕರನೇ ಈ ಮೂರು ಜನ ಹುಡುಗಿರು ಇವಾಗ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ. ಲಿಟ್ರಲಿ ಎಷ್ಟು ಒಳ್ಳೊಳ್ಳೆ ರೀಸನ್ಗೆ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾರೆ ಅಂದರೆ, ಒಂದು ಹುಡುಗಿ ಅಂತೂ ಎಲ್ಲೋ ಫಾರಿನ್ಗೆ ಟ್ರಿಪ್ ಹೋಗೋದಕ್ಕೋಸ್ಕರ, ಇನ್ನೊಂದು ಹುಡುಗಿ ಜಸ್ಟ್ ಅವ್ರ ಫ್ರೆಂಡ್ಸ್ ಚಾಲೆಂಜ್ ಮಾಡಿದ್ರು ಅನ್ನೋದಕ್ಕೋಸ್ಕರ, ಇನ್ನೊಬ್ಳಂತೂ ಪೋರ್ಟ್ಫೋಲಿಯೋ ಮಾಡಿಸ್ಕೊಂಡು ನಾನು ಹೀರೋಯಿನ್ ಆಗಬೇಕು, ಅದಕ್ಕೋಸ್ಕರ ನನಗೆ ಐದು ಲಕ್ಷ ಬೇಕೇ ಬೇಕು ಅಂತ ಬಂದಿರ್ತಾರೆ. ಸೊ ಈಗ ಅವ್ರ ಟಾಸ್ಕ್ ಸ್ಟಾರ್ಟ್ ಆಗುತ್ತೆ. ಫಸ್ಟು ಆ ಬಂಗ್ಲೆ ಒಳಗಡೆ ಎಂಟರ್ ಆಗ್ತಿದ್ದಾಗೇ ಎಲ್ಲರೂ ಕೂಡ ಆ ಬಂಗ್ಲೆ ಮಧ್ಯದಲ್ಲಿರುವಂತಹ ಒಂದು ರೂಮ್ಗೆ ಹೋಗಬೇಕು. ಆ ರೂಮಲ್ಲಿ ಅವ್ರಿಗೆ ಒಂದು ಹಿಂಟ್ಗಳು ಸಿಗುತ್ತೆ. ಆ ಹಿಂಟ್ ಪ್ರಕಾರ ಯಾರ್ಯಾರು ಎಲ್ಲೆಲ್ಲಿ ಹೋಗಬೇಕು ಅಂತ ಬರ್ದಿರುತ್ತೆ. ಈ ಹಿಂಟ್ ಪ್ರಕಾರ ಒಂದು ಹುಡುಗಿ ತಾರಾ ಅಂತ ಏನಿದ್ದಾಳೆ, ಅವಳು ಕಿಚನಿಗೆ ಹೋಗಿ ಅಲ್ಲಿರ್ತಕ್ಕಂಥ ಒಂದು ವುಡನ್ ಸ್ಟಿಕ್ನ ಬೆಂಕಿಯಿಂದ ಹತ್ತಿಸ್ಬೇಕು. ಮೆಹಕ್ ಅನ್ನೋಳು ಟೆರೆಸ್ ಮೇಲೆ ಹೋಗಬೇಕು. ಇನ್ನು ಕ್ರಿಸನ್ ಅನ್ನೋಳು ಬ್ಯಾಕ್ ಯಾರ್ಡಿಗೆ ಹೋಗ್ಬಿಟ್ಟು ಒಂದು ಬ್ಲ್ಯಾಕ್ ಕಲರ್ ಸರ್ಕಲ್ನ ಬರ್ದು ಬರಬೇಕು ಅಂತ ಅಲ್ಲಿ ಟಾಸ್ಕ್ ಇರುತ್ತೆ.
ಇನ್ನು ಇದನ್ನೆಲ್ಲ ಇಲ್ಲಿ gaurav tiwari ಮತ್ತು ಆ ವೈ ಟಿ ವಿ ಟೀಮ್ ಅವರು ಮಾನಿಟರಿಂದ ನೋಡ್ತಾ ಇರ್ತಾರೆ. ಆ್ಯಂಡ್ ಅಲ್ಲಿ ಕತ್ಲಲ್ಲೂ ಕೂಡ ಎಲ್ಲನೂ ನೀಟಾಗಿ ಕಾಣಿಸೋ ಥರನೇ ಸಿ ಸಿ ಕ್ಯಾಮ್ರಾಗಳನ್ನ ಹಾಕಿರ್ತಾರೆ ಆ ಕಂಪ್ಲೀಟ್ ಬಂಗ್ಲೋ ಒಳಗಡೆ. ಈಗ ಒಬ್ಬೊಬ್ಬರೇ ಡಿಸ್ಪರ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾರೆ ಆ ಹುಡುಗಿರು. ಅಂದರೆ ಯಾರ್ಯಾರು ಎಲ್ಲೆಲ್ಲಿ ಹೋಗಬೇಕು ಅಂತ ಹೇಳಿದೆ ಅಲ್ವಾ, ಅಲ್ಲಲ್ಲಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಕ್ಚುಲಿ ಇಲ್ಲಿ ಇವೊಂದು gaurav tiwari ಅವರು ಯಾವುದೇ ಥರದ ಗಿಮಿಕ್ನ ಮಾಡಬಾರ್ದು ಅಂತ ಹೇಳಿದ್ರು ಈ ಟಿ ವಿ ಶೋ ಅವ್ರು ಕೇಳ್ದೇ ಅಲ್ಲಲ್ಲಿ ಈ ಮಡಕೆ ಹೊಡೆಯೋದಂತೆ ಅದು ಇದು ಗಿಮಿಕ್ಗಳನ್ನ ಮಾಡಿರ್ತಾರೆ. ಇದು gaurav tiwari ಅವ್ರಿಗೆ ಇಷ್ಟ ಆಗ್ತಾ ಇರೋದಿಲ್ಲ, ಇರಿಟೇಟ್ ಆಗ್ತಾ ಇರುತ್ತೆ. ಫಸ್ಟು ನಮಗಿಲ್ಲಿ ತಾರಾನ ತೋರಿಸ್ತಾರೆ. ತಾರಾ ಇಲ್ಲಿ ಏನು ಮಾಡಬೇಕಂದ್ರೆ ಕಿಚನ್ನಿಗೆ ಹೋಗಿ ಒಂದು ವುಡನ್ ಸ್ಟಿಕ್ಗೆ ಫೈರ್ನ ಅಂಟಿಸ್ಬೇಕು. ಇಲ್ಲಿ ಆಕೆ ಆ ಒಂದು ಲೈಟರ್ನ ಇಟ್ಕೊಂಡು ಸೀಮೆಎಣ್ಣೆನೆಲ್ಲ ಹಾಕಿ ಅಂಟ್ಸೋಕೆ ಹೋಗ್ತಾರೆ. ಬಟ್ ಅದು ಹತ್ಕೊತಾನೆ ಇರೋದಿಲ್ಲ. ಅದು ಕೂಡ ಒಂದು ಟಿ ವಿ ಚಾನಲ್ ಗಿಮಿಕ್ಕೇ ಆಗಿರುತ್ತೆ. ಇವರೇ ಬೇಕು ಅಂತ ಆ ಸೀಮೆಎಣ್ಣೆಗೆ ನೀರನ್ನ ಮಿಕ್ಸ್ ಮಾಡಿರ್ತಾರೆ. ಇದು ಕೂಡ gaurav tiwari ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬರ್ಸುತ್ತೆ. ಆದರೆ ಈ ತಾರಾ ಅದೇ ರೀತಿ ಅಲ್ಲೇ ಹುಡುಕ್ತಾ ಇರಬೇಕಾದ್ರೆ ಒಂದು ಪೇಪರ್ ಸಿಗುತ್ತೆ. ಆ ಪೇಪರ್ನ ಫಸ್ಟ್ ಅಂಟ್ಸೋಣ ಅಂತ ಪೇಪರ್ನ ಅಂಟ್ಸೋಕೆ ಹೋದಾಗ ಪೇಪರ್ ಅಂಟ್ಕೊಳ್ಳಲ್ಲ. ಸೊ ಮತ್ತೆ ಆ ವೈ ಟಿ ವಿ ಅವ್ರಿಗೆಲ್ಲ ತುಂಬ ಡೌಟ್ ಬರುತ್ತೆ, ಪೇಪರ್ ಯಾಕೆ ಅಂಟ್ಕೋತಾರ ಅಂತ. ಯಾಕೆಂದರೆ ಇದು ಗಿಮ್ಮಿಕ್ ಆಗಿರೋದಿಲ್ಲ. ಇವಾಗ ಪೇಪರ್ ಅಂಟ್ಕೋತಾ ಇರಲ್ಲ ಬಿಡು, ಪೇಪರ್ ಅಂಟ್ಕೋತಾ ಇರಲ್ಲ ಅಂತ ಪೇಪರ್ನ ಒಂದು ಕಡೆ ಎಸಿತಾಳೆ. ಎಸ್ದಿದ ತಕ್ಷಣನೇ ಆ ಪೇಪರ್ ಅಂಟ್ ಅಂಟ್ಕೊಂಡ್ಬಿಡುತ್ತೆ, ಅಂದರೆ ಬೆಂಕಿ ಹಚ್ಕೊಬಿಡುತ್ತೆ. ಇದನ್ನು ನೋಡ್ತಾ ಇದ್ದಿದ್ದು ಎಲ್ರಿಗೂ ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ. In fact Y T V, Gaurav Tiwari ಪ್ರತಿಯೊಬ್ಬರಿಗೂ ಶಾಕ್ ಆಗೋಗುತ್ತೆ. ಇನ್ನೇನು ಈ ಇನ್ಸಿಡೆಂಟ್ ಆದಮೇಲೆ ಯಾರಾದರೂ ಮುಂದುವರಿಯೋಕ್ಕಾಗತ್ತಾ? ಆಟೋಮ್ಯಾಟಿಕಲಿ ತಾರಾ ನಾನು ಇಲ್ಲಿಂದ ಎಲಿಮಿನೇಟ್ ಆಗ್ತೀನಿ ಅಂತ ಹೇಳಿ ಆ ಶೋನ ಕ್ವಿಟ್ ಮಾಡಿ ಹೊರಟೋಗ್ತಾರೆ. ಇವಾಗ ನಮಗೆ ನೆಕ್ಸ್ಟ್ ಸೀನಲ್ಲಿ ಬ್ಯಾಕ್ ಯಾರ್ಡ್ಗೆ ಹೋಗಿರೋ ಕ್ರಿಸನ್ನ ತೋರಿಸ್ತಾರೆ. ಕ್ರಿಸನ್ ಟಾಸ್ಕ್ ಏನಂದರೆ ಹೋಗಿ ಒಂದು ಬ್ಲ್ಯಾಕ್ ಸರ್ಕಲ್ನ ಬರ್ದು ಬರಬೇಕು ಅಂತ ಇರುತ್ತೆ. ಸೊ ಅವಳಿಗೆ ಆನ್ the way ಹೋಗ್ತಾ ಪೇಂಟ್ ಸಿಗುತ್ತೆ, ಇರೋದ್ರ ಸ್ವಲ್ಪ ಧೈರ್ಯವಾಗೇ ಹೋಗ್ತಾರೆ. ಆದರೆ ಅಲ್ಲಿ ಹೋಗಿ ಇನ್ನೇನು ಪೇಂಟನ್ನು ಮಾಡಬೇಕು ಅನ್ನೋ ಅಷ್ಟರಲ್ಲಿ ಆಲ್ರೆಡಿ ಅಲ್ಲಿ ಯಾರೋ ಬ್ಲ್ಯಾಕ್ ಕಲರ್ ಒಂದು ಸರ್ಕಲ್ನ ಬರೆದಿರ್ತಾರೆ. ಅದನ್ನು ನೋಡಿ ಜೋರಾಗಿ ಕಿರ್ಚಿ ಮತ್ತೆ ಆ ಕೈನ ವಾಪಸ್ ತೆಗೆಯಕ್ಕೆ ಹೋದಾಗ ಯಾರೋ ಗಟ್ಟಿಯಾಗಿ ಅವ್ರ ಕೈನ ಹಿಡ್ಕೊಂಡಿರ್ತಾರೆ. ಅವರು ಜೋರಾಗಿ ಕಿರ್ಚಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕ್ರಿಸನ್ ಯಾರೋ ನನ್ನ ಕೈನ ಹಿಡ್ಕೊಂಡಿದ್ದಾರೆ, ನಿಜವಾಗ್ಲೂ ಹಿಡ್ಕೊಂಡಿದ್ದಾರೆ ಅಂತ ಕಿರ್ಚಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಮಿಡಿಯೇಟಾಗಿ gaurav tiwari ಅವರು ಅವ್ರ ಟೀಮ್ ಅಲ್ಲೇ ಹತ್ರದಲ್ಲೇ ಇರ್ತಾರೆ. ಅವ್ರಿಗೆ ಇನ್ಫಾರ್ಮ್ ಮಾಡಿ ಕ್ರಿಸನ್ನ ವಾಪಸ್ ಕರ್ಕೊಂಬರಕ್ಕೆ ಹೇಳ್ತಾರೆ. ಅಲ್ಲಿಗೆ ಕ್ರಿಸನ್ ಕೂಡ ಈ ಶೋನ ಕ್ವಿಟ್ ಮಾಡ್ತಾರೆ. ಇಷ್ಟೆಲ್ಲ ಆದಮೇಲೆ gaurav tiwari ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಯಾಕಂದರೆ ಅಲ್ಲಿ ನಿಜವಾಗ್ಲೂ ಸ್ಪಿರಿಟ್ಸ್ ಇದ್ರೂ ಕೂಡ gaurav tiwari ಅವ್ರನ್ನ ಮಾತನ್ನ ಮೀರಿ ಇಲ್ಲಿ ತುಂಬಾ ನಡೀತಾ ಇರುತ್ತೆ. ಸೊ ಹಾಗಾಗಿ ಬೇಕು ಬೇಕು ಅಂತ ಗಿಮಿಕ್ಸ್ಗೋಸ್ಕರ ಮಾಡ್ತಾ ಇರೋದಾಗಿರ್ಬೋದು. ಇನ್ನೊಂದು, ಆ ಹುಡುಗಿರ ಜೀವನದಲ್ಲಿ ಆಟ ಆಡೋಕ್ಕೆ ನನಗೆ ಇಷ್ಟ ಇಲ್ಲ, ನಾನು ಈ ಶೋನ ಕ್ವಿಟ್ ಮಾಡ್ತೀನಿ, ಇನ್ನು ಇರೋದು ಒಬ್ಳೇ ಒಬ್ಳಲ್ವಾ, ಅಂದರೆ ಆ ಹುಡುಗಿ ಅವಳು ಕೂಡ ನಾನು ಕರೆದ್ಬಿಡ್ತೀನಿ ಅಂತ ಹೇಳಿ ಹೋಗ್ತಿರ್ತಾರೆ. ಇನ್ನು ಇಲ್ಲಿ ನಮಗೆ ಸೀನ್ನ ಶಿಫ್ಟ್ ಮಾಡಿ ಐರಿನ್ನ ತೋರಿಸ್ತಾರೆ. ಅಂದರೆ ಇಷ್ಟೊತ್ತು ಕೂಡ ಈ ಶೋನೆಲ್ಲ ಐರಿನ್ ಕುತ್ಕೊಂಡು ನೋಡ್ತಾ ಇರೋ ಥರ. ಸೊ ಐರಿನ್ ಇವಾಗ ಅವ್ರ ಬುಕ್ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಸೊ ಸ್ಟಾರ್ಟ್ ಮಾಡುವಾಗ ಅಲ್ಟಿಮೇಟ್ಲಿ ನನಗೆ ಕಾಡ್ತಾ ಇರೋ ಒಂದು ಡೌಟ್ ಏನು ಅಂದರೆ, gaurav tiwari ಅವರು ಸತ್ತಿದ್ದಾದರೂ ಹೇಗೆ? ಇಷ್ಟು ಒಳ್ಳೆ ಪರ್ಸ್ನಾಲಿಟಿ, ಇಷ್ಟು ಒಳ್ಳೆ ಒಂದು ಗುಣಗಳು ಇರ್ತಕ್ಕಂತಹ gaurav tiwari ಅವರು ಹೇಗೆ ಸತ್ತರು ಅಂತ ಟೈಪ್ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಅವ್ರಿಗೊಂದು ಪಾರ್ಸಲ್ ಬರುತ್ತೆ. ಆ ಪಾರ್ಸಲ್ನ ತಗೊಂಡು ಮತ್ತೆ ಅವ್ರ ಲ್ಯಾಪ್ಟಾಪ್ ಮುಂದೆ ಬರೋ ಅಷ್ಟರಲ್ಲಿ ಈ ಥರ ಬಂದಿರುತ್ತೆ. ಅಂದರೆ I know who killed Gaurav Tiwari, Gaurav Tiwari ಅವ್ರನ್ನ ಸಾಯಿಸಿದ್ದು ಯಾರು ಅಂತ ನನಗೆ ಗೊತ್ತು ಅಂತ ಆ ಲ್ಯಾಪ್ಟಾಪಲ್ಲಿ ಅದಾಗದೇ ಟೈಪ್ ಆಗಿರುತ್ತೆ. ಇದನ್ನ ನೋಡಿ ಐರಿನ್ ಅವರು ಸಿಕ್ಕಾಪಟ್ಟೆ ಎದುರ್ಕೋತಾರೆ. ಇಲ್ಲಿಗೆ episode five ಕಂಪ್ಲೀಟ್ ಆಗುತ್ತೆ. ಇವಾಗ ಎಪಿಸೋಡ್ ಸಿಕ್ಸಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ಇನ್ನು ಮತ್ತೆ ಈಗ ನಮ್ಗೆ ಆ ಶೋ, ಆ Y T V show haunting with Hasina ಏನಿತ್ತು ಅದು ಕಂಟಿನ್ಯೂಷನ್ ಸೀನ್ನ ಇಲ್ಲಿ ತೋರಿಸ್ತಾರೆ. ಅಂದರೆ ಇವಾಗ ಉಳ್ಕೊಂಡಿರೋದು ಒಂದೇ ಹುಡುಗಿ ಅಲ್ವಾ, ಮೆಹಕ್. ಅಂದರೆ ಅವಳು ಟೆರೆಸ್ ಮೇಲೆ ಹೋಗ್ಬೇಕಾಗಿರುತ್ತೆ ಅವಳು ಟಾಸ್ಕ್ ಪ್ರಕಾರ. ಆಕೆ ಕೂಡ ಟೆರೆಸ್ನ ಆಲ್ಮೋಸ್ಟ್ ರೀಚ್ ಆಗಿಬಿಟ್ಟಿರ್ತಾರೆ. ಆವಾಗ gaurav tiwari ಅವ್ರು ಬಂದು ಆ ವಾಕಿ ಟಾಕಿಲಿ ಮೆಹಕ್ ನಾವು ಈ ಶೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀವಿ, ವಾಪಸ್ ಬಾ ಅಂತ ಹೇಳ್ತಾರೆ. ಆದರೆ ಅವ್ರು ಹೇಳೋದು ಮೆಹಕ್ಗೆ ಕೇಳಿಸಲ್ಲ, ಕಂಪ್ಲೀಟ್ಲಿ ವಾಯ್ಸ್ ಬ್ರೇಕ್ ಡೌನ್ ಆಗುತ್ತೆ. ಇನ್ನು ವೈ ಟಿ ವಿಯವ್ರು ಕೂಡ ಮೆಹಕ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಆದರೆ ಆವಾಗಲೂ ಕೂಡ ವಾಯ್ಸ್ ತುಂಬಾ ಬ್ರೇಕ್ ಡೌನ್ ಆಗ್ತಾ ಇರುತ್ತೆ. ಸೊ ಅದೇ ಟೈಮಲ್ಲಿ ನಮ್ಗೆ ಇಲ್ಲಿ ನೋಡ್ಬೋದು, ಯಾರೋ ಒಬ್ಬ ಹುಡುಗ ಬಂದು ಮೆಹಕ್ನ ಎಲ್ಲೋ ಕರ್ಕೊಂಡೋಗೋ ರೀತಿ ಕಾಣಿಸುತ್ತೆ. ಮೆಹಕ್ ಕೂಡ ಯಾರೋ ಚಾನಲ್ ಅವರೇ ನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅಂದ್ಕೊಂಡು ಆ ಹುಡುಗನಿಂದನೇ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಅಷ್ಟೊತ್ತಿಗೆ gaurav tiwari ಅವರು ಯಾವಾಗ ಆ ಒಂದು ಹುಡುಗಿ ಜೊತೆ ಕನೆಕ್ಟ್ ಆಗೋದಿಲ್ವೋ ಆ ವಾಕಿ ಟಾಕಿಯಿಂದ ಎಲ್ರಿಗೂ ಇನ್ಫಾರ್ಮ್ ಮಾಡ್ತಾರೆ, ಇಮಿಡಿಯೇಟಾಗಿ ಯಾರ್ಯಾರ ಹತ್ರ ಇದ್ದೀರಾ ಎಲ್ಲರೂ ಕೂಡ ಆ ಹುಡುಗಿ ಹತ್ರ ಹೋಗಿ ಅಂತ. ಎಲ್ಲರೂ ಇನ್ನೇನು ಮೆಹಕ್ ಹತ್ರ ಬರೋ ಅಷ್ಟರಲ್ಲಿ ಮೆಹಕ್ ಯಾವುದೋ ಒಂದು ರೂಮ್ಗೆ ಹೋಗ್ಬಿಟ್ಟಿರ್ತಾರೆ. ಆ ರೂಮ್ಗೆ ಹೋಗಿದ ತಕ್ಷಣನೇ ಅವ್ರ ಕೈಲಿದ್ದ ಟಾರ್ಚ್ ಲೈಟ್ ಎಲ್ಲ ಕೂಡ ಹೊಟ್ಟೋಗ್ಬಿಡುತ್ತೆ. ಅಲ್ಲಿ ಏನೋ ಒಂದು ಆಕೃತಿ ನಮಗೆ ಕಾಣಿಸ್ತಿರುತ್ತೆ. ಅಷ್ಟರಲ್ಲೇ gaurav tiwari ಮತ್ತು ಎಲ್ಲರೂ ಕೂಡ ಅಲ್ಲಿ ಬಂದ್ಬಿಡ್ತಾರೆ. ಆ್ಯಂಡ್ ಎಲ್ಲರೂ ಕೂಡ ಅವಾಗ ನೋಡೋ ದೃಶ್ಯ ಇದು. ಅಲ್ಲಿ ಒಂದು ತಾತ ದೇವ ಹಿಂದೆ ತಿರ್ಕೊಂಡು ನಿಂತಿರುತ್ತೆ. ಆ್ಯಂಡ್ ಇದು ನೋಡೋದಕ್ಕೆ ನಿಜವಾಗ್ಲೂ ತುಂಬ ಭಯಾನಕವಾಗಿರುತ್ತೆ ಈ ಸೀನ್. ಆ್ಯಕ್ಚುಲಿ ಈ ಬಂಗ್ಲೆ ಕತೆ ನಮಗೇನು ಅಂತ ಗೊತ್ತಾಗಬೇಕಂದ್ರೆ, ಈ ಒಂದು ಮೆಹತಾ ನಾವಿಲ್ಲಿ ನೋಡ್ತಾ ಇದೀವಿ ತಾತ ದೇವ, ಇವರಿಲ್ಲಿ ವಾಸ ಆಗಿರ್ತಾರೆ. ಈ ಪ್ರಾಪರ್ಟಿಗೋಸ್ಕರ ಆ ಇಡೀ ಬಂಗ್ಲೆನ ಯಾರೋ ಸುಟ್ಟಾಕ್ಬಿಟ್ಟಿರ್ತಾರೆ. ಅವಾಗಿಂದ ಇವ್ರ ಆತ್ಮಗಳು ಇಲ್ಲೇ ಇರುತ್ತೆ. ಇನ್ನು gaurav tiwari ಅವರು, ಮೆಹತಾ ಅವರೇ, ನಾವಿಲ್ಲಿ ನಿಮಗೆ ಕಾಟ ಕೊಡೋಕ್ಕೆ ಬಂದಿಲ್ಲ, ಈ ಇನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ಬರೋದಿಲ್ಲ, ನಿಮ್ಗೆ ಇಲ್ಲಿ ಯಾರು ಕೂಡ ಬಂದು ಡಿಸ್ಟರ್ಬ್ ಮಾಡೋದಿಲ್ಲ ಅಂತ ಹೇಳಿದ ತಕ್ಷಣ ಆ ದೆವ್ವ ಇವ್ರಿಗೇನೂ ಮಾಡದೆ ಅಲ್ಲಿಂದ ಹೊರಟೋಗ್ಬಿಡುತ್ತೆ. ಇನ್ನು ಇದನ್ನೆಲ್ಲ ಮಾನಿಟರಲ್ಲಿ ನೋಡ್ತಾ ಇದ್ದಂತಹ ವೈ ಟಿ ವಿಯವರು ಸಿಕ್ಕಾಪಟ್ಟೆ ಥ್ರಿಲ್ ಆಗಿಬಿಡ್ತಾರೆ. ಯಾಕೆಂದರೆ ಇಷ್ಟು ಧೈರ್ಯ, ಈ ಥರದ್ದೊಂದು ಮನಸ್ಥೈರ್ಯ ಎಲ್ರಿಗೂ ಇರೋದಿಲ್ಲ. ಸೊ ಇದೇ ಹುಡುಗನೇ, ಈ ಒಂದು ವ್ಯಕ್ತಿನೇ ನಮ್ಮ ಶೋಗೆ ಬೇಕಾಗಿರೋದು, ಇನ್ಮೇಲೆ ನಾವು ಈ ಶೋನ ಇನ್ನೂ ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾರೆ. ಅಲ್ಲಿಗೆ ಈ ಶೋ, ಈ ಎಪಿಸೋಡ್ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಯಾಕೆಂದರೆ ಇದಿನ್ನೂ ಮೊದಲನೇ ಎಪಿಸೋಡ್ ಆಗಿತ್ತು. ಮೊದಲನೇ ಎಪಿಸೋಡಲ್ಲೇ ಇಷ್ಟೆಲ್ಲ ಆಗಿದ್ದು ನೋಡಿ ಈ ಶೋ ಸಿಕ್ಕಾಪಟ್ಟೆ ಫೇಮಸ್ ಆಗುತ್ತೆ. ಆಟೋಮ್ಯಾಟಿಕಲಿ gaurav tiwari ಅವ್ರಿಗೂ ಒಂದೊಳ್ಳೆ ಫಾಲೋಯಿಂಗ್, ಫ್ಯಾನ್ ಬೇಸ್ ಎಲ್ಲನೂ ಸೃಷ್ಟಿಯಾಗುತ್ತೆ. ಇನ್ನು ಸೀನ್ ಶಿಫ್ಟ್ ಆದರೆ ನಾವು ಆವಾಗಲೇ ನೋಡಿದ್ವಿ ಅಲ್ವಾ, ಓದ್ ಎಪಿಸೋಡ್ ಎಂಡಿಂಗ್ ಆಗಿತ್ತಲ್ವ, ಐರಿನ್ ಅವ್ರ ಲ್ಯಾಪ್ಟಾಪಲ್ಲಿ gaurav tiwari ಅವ್ರನ್ನ ಸಾಯಿಸಿದ್ಯಾರು ಅಂತ ನನಗೆ ಗೊತ್ತು ಅನ್ನೋದನ್ನು. ಅದನ್ನು Irene I P S team ಅಂದರೆ ಇಂಡಿಯನ್ ಪ್ಯಾರಾನಾರ್ಮಲ್ ಸೊಸೈಟಿ ಅವ್ರಿಗೆ ಫೋನ್ ಮಾಡಿ ಕರೆದಿರ್ತಾರೆ. ಸೊ ಅವರೆಲ್ಲ ಬಂದು ಅಲ್ಲಿ ಕೆ ಟು ಮೀಟರ್ನ ಇಟ್ಟು ಫುಲ್ ಚೆಕ್ ಮಾಡ್ತಾ ಇರ್ತಾರೆ. ಬಟ್ ಅಲ್ಲಿ ಯಾವುದೇ ರೀತಿ ಸ್ಪಿರಿಟ್ಸ್ ಇರೋ ಸುಳಿವಿ ಕೂಡ ಸಿಗಲ್ಲ. ಸೊ ರೋಹಿತ್ ಅಲ್ಲಿ ಕೆಳಗಡೆ ಹೂ ಅಂತ ಟೈಪ್ ಮಾಡ್ತಾರೆ, ಅಂದರೆ ಯಾರು ಅವ್ರನ್ನ ಸಾಯಿಸಿದ್ದು ಅಂತ. ಆದರೆ ಐರಿನ್ಗೆ ಇದಕ್ಕೆಲ್ಲ ಪೇಷನ್ಸೇ ಇರಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಎದುರ್ಕೊಂಬಿಟ್ಟಿರ್ತಾರೆ. ನಾನು ನನ್ನ ಎಕ್ಸ್ ರೂಮ್ಮೇಟ್ ಇದ್ರಲ್ವಾ, ಅವ್ರ ಹೆಸರು ಶರ್ಮಿಳಾ ಅಂತ, ಆ ಶರ್ಮಿಳಾ ರೂಮ್ಗೆ ಹೊರ್ಟೋಗ್ತೀನಿ, ನೀವು ಏನಾದರೂ ಮಾಡ್ಕೊಳ್ಳಿ ಅಂತ ಅವರು ಇಲ್ಲಿಂದ ಕ್ವಿಟ್ ಮಾಡಿ ವಾಪಸ್ ಹೊರ್ಟೋಗ್ತಾರೆ.
ಇನ್ನು ಶರ್ಮಿಳಾ ಮನೆಗೆ ಬಂದಿದ್ದ ಐರನ್ನು ಆ ಹಿಂದಿನ ರಾತ್ರಿ ಆಗಿರುತ್ತಲ್ವ ಲ್ಯಾಪ್ಟಾಪ್ದು ಇಶ್ಯೂ, ಅದನ್ನೆಲ್ಲ ಕಂಪ್ಲೀಟ್ಲಿ ಫೋಟೋ ತಗೊಂಡಿರ್ತಾರೆ. ಅದನ್ನು ಶರ್ಮಿಳಾಗೆ ತೋರಿಸಿ ಈ ಥರ ಎಲ್ಲ ಆಗ್ತಾಯಿದೆ ಅಂತ ಹೇಳ್ತಾರೆ. ಆ್ಯಂಡ್ ನಾನು gaurav tiwari ಅವ್ರ ಬಗ್ಗೆ ಒಂದು ಬುಕ್ ಕೂಡ ಬರೀತಾ ಇದ್ದೀನಿ ಅಂತ ಹೇಳ್ತಾರೆ. ಆವಾಗ ಶರ್ಮಿಳಾ ಅವರು ಮನೀಶ್ ಸಾಯಕ್ಕಿಂತ ಮುಂಚೆ gaurav tiwari ಅವ್ರನ್ನ ಇಂಟರ್ವ್ಯೂ ಮಾಡಿದರು, ಆದರೆ ಆ ಇಂಟರ್ವ್ಯೂ ಪೂರ್ತಿ ಆಗಿಲ್ಲ, ಅದಕ್ಕೆ ಅದು ಯೂಟ್ಯೂಬಲ್ಲಿ ಎಲ್ಲೂ ಇಲ್ಲ ಅಂತ ಹೇಳ್ತಾರೆ. ಐರನ್ ಅವ್ರಿಗೆ ತುಂಬ ಶಾಕ್ ಆಗುತ್ತೆ, ಏನು ಮನೀಶು gaurav tiwari ಅವ್ರು ಇಂಟರ್ವ್ಯೂ ಮಾಡಿದಾರಾ ಅಂತ. ಆವಾಗ ಮನೀಶ್ ಹಾರ್ಡ್ ಡಿಸ್ಕ್ನ ಕಂಪ್ಲೀಟ್ಲಿ ಸರ್ಚ್ ಮಾಡಿ ಹಾಗೋ ಹೀಗೋ ಮಾಡಿ ಅವ್ರಿಗೆ ಆ ಇಂಟರ್ವ್ಯೂ ಸಿಗುತ್ತೆ. ಇನ್ನು ನಮಗಿವಾಗ ಆ ಇಂಟರ್ವ್ಯೂನ ಶರ್ಮಿಳಾ ಮತ್ತು ಐರನ್ ಇಬ್ಬರು ಕುತ್ಕೊಂಡು ನೋಡ್ತಾ ಇರೋದನ್ನು ತೋರಿಸ್ತಾರೆ. ಆ ಇಂಟರ್ವ್ಯೂ ಅಲ್ಲಿ ಮನೀಶ್ ಆ gaurav tiwari ಅವ್ರನ್ನ ಕೇಳ್ತಾ ಹೋಗ್ತಾರೆ. gaurav tiwari ಅವ್ರದ್ದು ಒಂದು ಒಳ್ಳೆ ಸ್ಲೋಗನ್ ಇರುತ್ತೆ, ಅದೇನಂದರೆ ನಾಲೆಡ್ಜ್ ಕ್ಯಾನ್ಸಲ್ಸ್ ಫಿಯರ್ ಅಂತ. ಇದನ್ನು ನೀವು ಹೇಗೆ ಜಸ್ಟಿಫೈ ಮಾಡ್ತೀರಾ ಅಂತ gaurav tiwari ಅವರು ಕೇಳ್ತಾರೆ ಮನೀಶ್ ಅವರು. ಆವಾಗ gaurav tiwari ಅವರು ಸಿಕ್ಕಾಪಟ್ಟೆ ಎದುರಿರೋದು, ಕನ್ಫ್ಯೂಸ್ ಆಗಿರೋದನ್ನು ನಾವು ನೋಡ್ಬೋದು. ಇನ್ಫ್ಯಾಕ್ಟ್ ನಾವು ಇಷ್ಟೊತ್ತು ನೋಡಿದ gaurav tiwari ಈ ಇಂಟರ್ವ್ಯೂಲ್ಲಿ ಇರಲ್ಲ, ಯಾಕೆಂದರೆ ಈ ಇಂಟರ್ವ್ಯೂ gaurav tiwari ಅವ್ರ ಸಾಯಕ್ಕೂ ಸ್ವಲ್ಪ ದಿನದ ಮುಂಚೆ ಮಾಡಿರ್ತಾರೆ ಅದಕ್ಕೆ. ಆ್ಯಂಡ್ ಆವಾಗ gaurav tiwari ಅವರು ಹೇಳ್ತಾರೆ, ನಾಲೆಡ್ಜ್ ಕ್ಯಾನ್ಸಲ್ಸ್ ಫಿಯರ್ ಅಲ್ಲ, ನನಗೆ ಇವಾಗ ಅರ್ಥ ಆಗಿದೆ ನಾಲೆಡ್ಜ್ ಕ್ರಿಯೇಟ್ಸ್ ಫಿಯರ್ ಅಂತ. ಯಾಕಂದರೆ ನಮಗೆ ಎಷ್ಟು ತಿಳ್ಕೊಳ್ಳೋಕ್ಕೆ ಕೆಪಾಸಿಟಿ ಇರುತ್ತೋ, ನಾವು ಎಷ್ಟು ತಿಳ್ಕೊತೀವೋ ನಮ್ಗೆ ಅಷ್ಟೇ ಭಯ ಕೂಡ ಆಗುತ್ತೆ ಅಂತ. ಆವಾಗ ಮನೀಶ್ಗೆ ಕನ್ಫ್ಯೂಸ್ ಆಗುತ್ತೆ, ಏನು ಹೇಳ್ತಾ ಇದ್ದೀರಾ, ಇಷ್ಟು ಕಾಂಟ್ರಡಿಕ್ಟಿಂಗ್ ಸ್ಟೇಟ್ಮೆಂಟ್ ಯಾಕೆ ಈ ಥರ ಹೇಳ್ತಾ ಇದ್ದೀರಾ ಅಂತ. ಆವಾಗ gaurav tiwari ಅವ್ರು ಹೇಳ್ತಾರೆ, ನೋಡು ಇವಾಗ ನಾನು ನಿನಗೊಂದು ನಾಲೆಡ್ಜ್ ಕೊಡ್ತೀನಿ, ಅದೇನಂದರೆ ಇನ್ನು ಸ್ವಲ್ಪ ದಿನದಲ್ಲೇ ನೀನು ಮತ್ತು ನೀನು ಇಷ್ಟಪಡೋ ಪ್ರತಿಯೊಬ್ಬರು ಸತ್ತೋಗ್ಬಿಡ್ತಾರೆ ಅಂತ ನಾನೇನು ನಿನಗೊಂದು ಹೇಳಿದೆ, ಅದು ಒಂದು ನಾಲೆಡ್ಜು. ಈಗ ನಿನಗೆ ಭಯ ಆಗುತ್ತಾ ಆಗಲ್ವಾ ಅಂತ ಕೇಳ್ತಾನೆ. ಆವಾಗ ಮನೀಶಕ್ಕೂ ಕೂಡ ಒಂದು ಕ್ಷಣ ಭಯ ಆಗುತ್ತೆ. ಸೊ ಈ ಥರ ಹೇಳಿದ ತಕ್ಷಣವೇ gaurav tiwari ಅವರು ನಾನು ಸ್ವಲ್ಪ ಡಿಸ್ಟರ್ಬ್ಡ್ ಆಗಿದ್ದೀನಿ, ಮತ್ತೆ ಯಾವತ್ತಾದರೂ ಇಂಟರ್ವ್ಯೂನ ಇಟ್ಕೊಳ್ಳೋಣ ಅಂತ ಇಮಿಡಿಯೇಟಾಗಿ ಅಲ್ಲಿಂದ ಎದ್ದು ಹೊರಟೋಗ್ಬಿಡ್ತಾರೆ. ಇನ್ನು ಶರ್ಮಿಳಾ ನಿಮ್ಮ ಸವಾಸನೇ ಬೇಡ ಅಂತ I P S ಟೀಮ್ಗೆ ಹೇಳ್ಬಿಟ್ಟು ಬಂದ್ಬಿಟ್ಟಿರ್ತಾರಲ್ವ, ಈಗ ಮತ್ತೆ I P S ಅವ್ರ ಹತ್ರ ವಾಪಸ್ ಹೋಗ್ತಾರೆ. ಯಾಕಂದರೆ ಅವ್ರಿಗೆ ಇವಾಗ ಈ ಇಂಟರ್ವ್ಯೂ ಫುಟೇಜ್ ಸಿಕ್ಕಿದೆ. ಇದನ್ನು ನೋಡಿದ ಮೇಘ, ರೋಹಿತ್, ಸಿದ್ ಇವರೆಲ್ರಿಗೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾಕಂದರೆ ಇಷ್ಟು ದಿನ gaurav tiwari ಅವ್ರು ನಂಬಿದ್ದು ಕಾ ನಾಲೆಡ್ಜ್ ಕ್ಯಾನ್ಸಲ್ಸ್ ಫಿಯರ್ ಅಂತ, ಈಗ ಅವರೇ ಅದನ್ನು ಉಲ್ಟಾ ಹೇಳ್ತಿದ್ದಾರೆ, ಅಂದರೆ ನಾಲೆಡ್ಜ್ ಕ್ರಿಯೇಟ್ಸ್ ಫಿಯರ್ ಅಂತ. ಇದು ಹೇಗೆ ಸಾಧ್ಯ? ಆ್ಯಕ್ಚುಲಿ gaurav tiwari ಅವ್ರಿಗೆ ಆಗಿದ್ದಾದರೂ ಏನು ಅಂತ ಇವಾಗ ಇಲ್ಲಿ ಎಲ್ರಿಗೂ ಸಿಕ್ಕಾಪಟ್ಟೆ ಡೌಟ್ ಕಾಡುತ್ತೆ. ಇನ್ನು ನಮಗೆ ನೆಕ್ಸ್ಟ್ ಸೀನಲ್ಲಿ ಒಂದು ಸ್ವಲ್ಪ ಗ್ಲಿಮ್ಸ್ನ ತೋರಿಸ್ತಾರೆ. ಅದು ಯಾವುದು ಅಂದರೆ gaurav tiwari ಅವರು ಸಾಯಕ್ಕಿಂತ ಒಂದು ಸ್ವಲ್ಪ ಒಂದು ಮೂರ್ನಾಲ್ಕು ದಿನದ ಹಿಂದೆಯಿಂದ ಅವ್ರು ಎಷ್ಟು ಡಿಪ್ರೆಷನಲ್ಲಿರ್ತಾರೆ, ಅವ್ರಿಗೆ ಎಷ್ಟು ಭಯ ಆಗ್ತಿರುತ್ತೆ ಅನ್ನೋದನ್ನು ಇಲ್ಲಿ ನಮಗೆ ತೋರಿಸ್ತಾರೆ. ಇನ್ಫ್ಯಾಕ್ಟ್ ಅಲ್ಲೇ ಹಿಂದೆ ಇರ್ತಕ್ಕಂತಹ ಈ I P S team ಅವ್ರದ್ದು ಒಂದು ಫೋಟೋ ಇರುತ್ತೆ, ಆ ಫೋಟೋ ಕ್ರ್ಯಾಕ್ ಆಗಿ ಬೀಳ್ತಾ ಇರೋದನ್ನು ನಮಗೆ ತೋರಿಸ್ತಾರೆ. ಇನ್ನು gaurav tiwari ಅವ್ರ ತಾಯಿ gaurav tiwari ಅವ್ರನ್ನ ಸಿಕ್ಕಾಪಟ್ಟೆ ನೆನೆಸ್ಕೊಂಡು ಬೇಜಾರು ಮಾಡ್ಕೊಂಡಿರೋದನ್ನು ನಾವು ಈ ಸೀನಲ್ಲಿ ನೋಡ್ತೀವಿ. ಏನನ್ನೋ ಒಂದನ್ನು ಕಬರ್ಡಲ್ಲಿ ಇಡುವಾಗ gaurav tiwari ಅವ್ರದ್ದೊಂದು ಪರ್ಸ್ನಲ್ ಡೈರಿ ಕೆಳಗಡೆ ಬಿದ್ದೋಗುತ್ತೆ.
ಇನ್ನು ಈ ವೆಬ್ ಸೀರೀಸ್ ಇಲ್ಲಿಂದ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಡೈರಿ ಒಳಗಡೆ ಒಂದು ಚೀಟಿ ಇರುತ್ತೆ. ಈಗ ಆ ಚೀಟಿನ ಅವ್ರ ತಾಯಿ gaurav tiwari ಅವ್ರ ತಂದೆ ಹತ್ರ, ಅಂದರೆ ಇವ್ರ ಹಸ್ಬೆಂಡ್ ಹತ್ರ ತೊಗೊಂಡೋಗಿ ಕೊಡ್ತಾರೆ. ಆ ಚೀಟಿಲಿ ಏನಿರುತ್ತೆ ಅಂದರೆ flat three zero two haunting February two thousand eleven ಅಂತ ಇರುತ್ತೆ. ಇವಾಗ ಸೀನ್ ಸಡನ್ನಾಗಿ ಫ್ಲ್ಯಾಶ್ ಬ್ಯಾಕಿಗೆ ಶಿಫ್ಟ್ ಆಗುತ್ತೆ. ಅಂದರೆ ಆ ಒಂದು ಫ್ಲ್ಯಾಟ್ ತ್ರೀ ಜೀರೋ ಟೂ ಏನಿತ್ತು ಅಲ್ಲಿ ಆ್ಯಕ್ಚುಲಿ ಏನಾಗಿತ್ತು ಅನ್ನೋದನ್ನು ಇಲ್ಲಿ ನಮಗೆ ತೋರಿಸ್ತಾ ಹೋಗ್ತಾರೆ. ಇಲ್ಲಿ ಒಂದು ಟ್ಯಾಕ್ಸಿಲಿ ಆಸು ಅನ್ನೋ ಒಂದು ಹುಡುಗಿ ಬಂದು ಅಲ್ಲಿ ಇಳ್ಕೊತಾಳೆ. ಆ್ಯಕ್ಚುಲಿ ಆ ಒಂದು ಫ್ಲ್ಯಾಟ್ ತ್ರೀ ಜೀರೋ ಟೂ ಅಲ್ಲಿ ಆಸು ಅವ್ರ ಅಣ್ಣ ಅನ್ಮೋಲ್ ವಾಸ ಆಗಿರ್ತಾರೆ. ಈಗ ಆ ಅನ್ಮೋಲ್ ಜೊತೆ ಆಸು ಕೂಡ ಇರೋದಕ್ಕೆ ಅಂತ ಬಂದಿರ್ತಾರೆ. ಆ ಮನೆ ಸ್ಟಾರ್ಟಿಂಗ್ ಆಸು ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕಂದರೆ ಅಲ್ಲಿ ಒಂದು ದೊಡ್ಡ ಬಾಲ್ಕನಿ ಇರುತ್ತೆ, ಮನೆ ಒಳಗಡೆ ಕೂಡ ತುಂಬ ಚೆನ್ನಾಗಿರುತ್ತೆ, ಬಟ್ ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಇನ್ನು ಆಸು ಬಂದಿದ್ದ ಮೊದಲನೇ ರಾತ್ರಿ ನಾವು ನೋಡ್ಬೋದು, ಆಸು ಕಿಚನಿಗೆ ಬಂದು ಏನೋ ಮಾಡ್ತಾ ಇರಬೇಕಾದ್ರೆ ಕೆಳಗಡೆ ತುಂಬ ಸ್ಟೇನ್ಸ್ ಇರೋದನ್ನು ಅಲ್ಲಿ ನೋಡ್ತೀವಿ. ಅಂದರೆ ತುಂಬ ಎಣ್ಣೆ ಇರೋ ಇರೋವಂಥದ್ದು, ಏನೋ ಸಿಕ್ಕಾಪಟ್ಟೆ ಗಲೀಜಾಗಿರೋವಂಥದ್ದು ಆ ಸ್ಟೇನ್ನ ನಾವು ಅಲ್ಲಿ ಆ ನೆಲದ ಮೇಲೆ ನೋಡ್ತೀವಿ. ಆಸು ಕೂಡ ಅವ್ರ ಅಣ್ಣನ ಕೇಳ್ತಾಳೆ, ಇದು ಏನು ಅಂತ. ಆವಾಗ ಅವ್ರ ಅಣ್ಣ, ಏ ಯಾರೋ ಇದಕ್ಕಿಂತ ಮುಂಚೆ ಇದ್ರಲ್ವಾ, ಅವ್ರೇನೋ ಮಾಡಿದ್ರು ಅನ್ಸುತ್ತೆ, ನಾನು ಬಂದು ಜಸ್ಟ್ ಒಂದು ಮೂರು ನಾಲ್ಕು ದಿನ ಆಯಿತು ಅಷ್ಟೇ ಅಂತ ಇಲ್ಲಿ ಆಸುಗೆ ಹೇಳ್ತಾರೆ. ಸೊ ನಮ್ಗೆ ಇಲ್ಲಿ ಗೊತ್ತಾಗುತ್ತೆ ಅನ್ಮೋಲ್ ಕೂಡ ಬಂದು ಜಾಸ್ತಿ ದಿನ ಆಗಿಲ್ಲ, ಕೆಲವೇ ಕೆಲವು ದಿನ ಆಗಿದೆ ಅಷ್ಟೇ ಅಂತ. ಆಸು ಕೆಳಗಡೆ ಕುತ್ಕೊಂಡು ಆ ಸ್ಟೈನ್ನ ಒರ್ಸೋಕ್ಕೆ ಟ್ರೈ ಮಾಡ್ತಾ ಇರ್ಬೇಕಾದ್ರೆ ಪಕ್ಕದಲ್ಲಿ ಯಾರೋ ಪಾಸ್ ಆದಂಗೆ ಆಗುತ್ತೆ. ಅವ್ರ ಅಣ್ಣನೇ ಹೋದ್ರು ಅಂದ್ಕೊಂಡು ಆ ಒಂದು ನೆರಳಿಂದನೇ ಫಾಲೋ ಮಾಡಿಕೊಂಡು ಹೋಗ್ತಾರೆ. ಅದು ಸೀದಾ ಅವ್ರ ಅಣ್ಣನ ರೂಮ್ ಒಳಗಡೆ ಹೋಗುತ್ತೆ. ಅವ್ರ ಅಣ್ಣ ರೂಮ್ಗೆ ಹೋದ್ರೇನೋ ಅಂದ್ಕೊಂಡು ಆ ರೂಮ್ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ನಮಗೆ ಇನ್ನೊಂದು ಕಡೆಯಿಂದ ಸೌಂಡ್ ಬಂದಾಗ ಅವ್ರ ಅಣ್ಣ ಅವಾಗಿನ್ನೂ ಬಾಲ್ಕನಿಯಿಂದ ಆಚೆಗಡೆ ಬರ್ತಾ ಇರೋದನ್ನು ತೋರಿಸ್ತಾರೆ. ಸೊ ಅಂದರೆ ಆ ರೂಮ್ ಒಳಗಡೆ ಹೋಗಿದ್ದು ಅವ್ರ ಅಣ್ಣ ಅಲ್ಲ. ಆಸುಗಿಲ್ಲಿ ಕನ್ಫ್ಯೂಸ್ ಆಗಿ, ಅಣ್ಣ ನೀನು ಈಗ ತಾನೇ ರೂಮ್ ಒಳಗಡೆ ಹೋದೆ ಅಲ್ವಾ ಅಂತ ಕೇಳಿದಾಗ, ಇಲ್ಲ ಇಲ್ಲ ನಾನು ಸ್ಮೋಕ್ ಮಾಡೋಕೆ ಇಲ್ಲೇ ಬಾಲ್ಕನಿ ಹತ್ರ ಇದ್ದೆ ಅಂತ ಅವ್ರ ಅಣ್ಣ ಹೇಳ್ತಾನೆ. ಇನ್ನು ಆಸು ತಿರುಗ್ಬಿಟ್ಟು ತಿರ್ಗಾ ಅವ್ರ ಅಣ್ಣನ ರೂಮ್ನ ನೋಡ್ದಾಗ ಕಂಡಿದ್ದ ದೃಶ್ಯ ಇದು. ಅವ್ರ ಅಣ್ಣನ ರೂಮಿನ ಬಾಲ್ಕನಿಲಿ ಈ ಥರದೊಂದು ಹೆಣ್ದೆವ ನಿಂತಿರತ್ತೆ. ಅಲ್ಲಿಗೆ ಆಸು ಮತ್ತು ಅನ್ಮೋಲ್ ಇವರಿಬ್ಬರಿಗೂ ಸಿಕ್ಕಾಪಟ್ಟೆ ಭಯ ಆಗಿ ಇಮಿಡಿಯೇಟಾಗಿ I P S team ಅವ್ರ ಹತ್ರಕ್ಕೆ ಫೋನ್ ಮಾಡ್ತಾರೆ. ಅದೇ ಟೈಮ್ಗೆ gaurav tiwari ಅವರು ಇವಾಗೆಲ್ಲ ಈ ಟೆಡೆಕ್ಸ್ ಇದೆಯಲ್ವಾ, ಅದೇ ಥರ ಅವಾಗೇನೋ ಒಂದು ಭಾಷಣ ಮಾಡುವಂತಹ ಒಂದು ಸ್ಟೇಜ್ ಇರುತ್ತೆ, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇರುತ್ತೆ. ಆ ಪ್ಲ್ಯಾಟ್ಫಾರ್ಮ್ಗೆ ಇನ್ವೈಟ್ ಮಾಡಿರ್ತಾರೆ gaurav tiwari ಅವ್ರನ್ನ. ಸೊ ಅವ್ರು ಅಲ್ಲಿಗೆ ಹೋದರೆ ಆಟೋಮ್ಯಾಟಿಕಲಿ ಇಂಡಿಯನ್ ಪ್ಯಾರಾನಾರ್ಮಲ್ ಸೊಸೈಟಿಗೆ ಮತ್ತು ಎಷ್ಟೋ ಜನಕ್ಕೆ ಅವೇರ್ನೆಸ್ನ ಮೂಡಿಸ್ಬೋದು ಅಂತ ಹೇಳಿ gaurav tiwari ಅವರು ಅಲ್ಲಿಗೆ ಹೋಗೋಕ್ಕೆ ರೆಡಿ ಆಗ್ತಿರ್ತಾರೆ. ಅದೇ ಟೈಮಲ್ಲಿ ಈ ಕಡೆ ಆಸು ಅವರು I P S team ಅವ್ರಿಗೆ ಫೋನ್ ಮಾಡಿರ್ತಾರೆ. ಇದನ್ನು ಸಿದ್ ರಿಸೀವ್ ಮಾಡಿ ಮಾತಾಡ್ತಿರ್ತಾರೆ. gaurav tiwari ಅವರು ಇವಾಗ ಡೆಲ್ಲಿಗೆ ಹೊರಟಿರೋದ್ರಿಂದ ಏನು ಮಾಡೋದು ಅಂತ ವಿಚಾರ ಮಾಡುವಾಗ gaurav tiwari ಅವರು, ನೀವು ಹೋಗಿ ಬನ್ನಿ, ನೀವು ಇಷ್ಟು ಜನ ಹೋಗಿ ಬನ್ನಿ, ನಾನು ಅದನ್ನು ಫಸ್ಟು ಡೆಲ್ಲಿಗೆ ಹೋಗ್ಬಿಟ್ಟು ಈ ಶೋ ಮುಗಿಸ್ಕೊಬರ್ತೀನಿ ಅಂತ ಹೇಳ್ತಾರೆ. ಆವಾಗ ಮೇಘ, ಸಿದ್ ಮತ್ತು ರೋಹಿತ್ ಇವರಿಷ್ಟು ಜನನೂ ಆಸು ಮತ್ತು ಅನ್ಮೋಲ್ ಅವ್ರ ಮನೆಗೆ ಹೊರಡ್ತಾರೆ.
ಸೊ ನಮಗಿವಾಗ I P S team ಆಸು ಮತ್ತು ಅನ್ಮೋಲ್ ಅವ್ರ ಮನೆಗೆ ಬಂದಿರೋದನ್ನು ಇಲ್ಲಿ ನೋಡ್ಬೋದು. ಸೈಮಲ್ಟೇನಿಯಸ್ಲಿ ನಮಗಿಲ್ಲಿ ಆ ಒಂದು ಸ್ಪೀಚ್ ನಾನು ಹೇಳಿದೆ ಅಲ್ವಾ, ಅಲ್ಲಿ ಹೋಗ್ಬಿಟ್ಟು gaurav tiwari ಅವರು ಆ ಸ್ಪಿರಿಟ್ಗಳ ಬಗ್ಗೆ, ದೆವ್ವಗಳ ಬಗ್ಗೆ, ಅವೆಲ್ಲ ಏನಕ್ಕೆ ಹಿಂದೆ ಇಲ್ಲೇ ನಮ್ಮ ಪ್ರಪಂಚದಲ್ಲೇ ಉಳ್ಕೊಂಡ್ಬಿಡುತ್ತೆ, ಈ ಥರ ಅದ್ರ ಬಗ್ಗೆ ಅವೇರ್ನೆಸ್ನ ಮೂಡಿಸ್ತಾ ಹೋಗ್ತಿರ್ತಾರೆ. First I P S team ಅವರು ಆಸು ಮತ್ತು ಅನ್ಮೋಲ್ನ ಕೂರಿಸ್ಕೊಂಡು ಏನೇನು ಎಕ್ಸ್ಪೀರಿಯನ್ಸ್ ಆಯಿತು ಇವಾಗ ಕರೆಕ್ಟಾಗಿ ಹೇಳಿ ಅಂತ ಹೇಳ್ತಾ ಹೋಗ್ತಾರೆ. ನಾವು ಫಸ್ಟ್ ಆವಾಗಲೇ ನಮಗೇನು ತೋರಿಸಿದ್ರು ಆ ಇನ್ಸಿಡೆಂಟ್ನ ಹೇಳ್ತಾರೆ. ಅದಾದಮೇಲೆ ಇನ್ನೊಂದು ಇನ್ಸಿಡೆಂಟ್ ಆಗಿರುತ್ತೆ. ಅದೇನು ಅಂದರೆ, ಅನ್ಮೋಲ್ ಅವರು ಒಂದಿನ ರಾತ್ರಿ ಎದ್ದು ವಾಶ್ರೂಮ್ಗೆ ಅಂತ ಹೋಗಬೇಕಾದ್ರೆ ಈ ಥರದ್ದೊಂದು ದೆವ್ವದ ದರ್ಶನ ಆಗಿರುತ್ತೆ. ಅದನ್ನು ನೋಡ್ತಿದ್ದಾಗೇನೆ ಆ ಅನ್ಮೋಲ್ ನೆಕ್ಸ್ಟ್ ಡೇನೆ ನಿಂಬೆಹಣ್ಣನ್ನು ನಾಲ್ಕು ದಿಕ್ಕಿನಲ್ಲಿ ಕಟ್ಬಿಟ್ಟು, ನಿಂಬೆಹಣ್ಣು ಮೆಣಸಿನ್ಕಾಯಿ ಇದನ್ನೆಲ್ಲ ಕಟ್ಟಿ ಅವನು ಆ ಮನೇನ ಒಂದು ನೆಗೆಟಿವ್ ಎನರ್ಜಿಯಿಂದ ಕಾಪಾಡಬೇಕು ಅಂತ ಅನ್ಕೊತಾನೆ. ಆದರೆ ನೆಕ್ಸ್ಟ್ ಡೇನೇ ಅದು ಕಂಪ್ಲೀಟ್ಲಿ ಒಣಗೋಗಿ ಕಪ್ಪಾಗ್ಬಿಟ್ಟಿರುತ್ತೆ. ಸರಿ ಅಂತ ಹೇಳಿ ಇವಾಗ ಆ ಒಂದು I P S ಟೀಮವರು ಅನ್ಮೋಲ್ ಮತ್ತು ಆಸು ಇವರಿಷ್ಟು ಜನ ಕೂಡ ಆ ರೆಮ್ ಪಾಡ್ ಮತ್ತು ಅವ್ರದ್ದು ಇ ಎಮ್ ಎಫ್ ಮೀಟರ್ ಇವೆಲ್ಲ ಇನ್ಸ್ಟ್ರೂಮೆಂಟ್ಸ್ನ ಅರೇಂಜ್ ಮಾಡಿಬಿಟ್ಟು ಆ ಒಂದು ಸ್ಪಿರಿಟ್ ಜೊತೆ ಕಮ್ಯುನಿಕೇಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಫಸ್ಟ್ ಮೇಘ ಕೇಳ್ತಾರೆ, ಇಲ್ಲಿ ಯಾವುದಾದ್ರೂ ಒಂದು ಎಂಟಿಟಿ ಇದೆಯಾ ಅಂತ. ಆವಾಗ ಒಂದು ಬೀಪ್ ಬರುತ್ತೆ. ನಿಮಗೆ ಗೊತ್ತಿರ್ಬೋದು, ಒಂದು ಬೀಪ್ ಬಂದರೆ ಹೌದು ಅಂತ, ಎರಡು ಬೀಪ್ ಬಂದರೆ ಇಲ್ಲ ಅಂತ. ಸೊ ಆವಾಗ ಮೇಘ ಅವ್ರು ಕೇಳ್ತಾರೆ, ಯಾವುದಾದ್ರೂ ಒಂದೇ ಒಂದು ಆತ್ಮ ಇದೆಯಾ ಇಲ್ಲಿ ಅಂತ. ಆವಾಗ ಎರಡು ಬೀಪ್ ಬರುತ್ತೆ. ಅಂದರೆ ಇಲ್ಲಿ ಒಂದಕ್ಕಿಂತ ಜಾಸ್ತಿ ಆತ್ಮಗಳಿದೆ ಅಂತ ನಮಗೆ ಗೊತ್ತಾಗುತ್ತೆ. ಇದಾದಮೇಲೆ ಮೇಘ ಅವರು, ಯಾಕೆ ನೀನು ಇವ್ರಿಗೆ ಕಾಟ ಕೊಡ್ತಾ ಇದೆಯಾ, ಇವರಿಂದ ನಿನ್ಗೇನು ಬೇಕು ಅಂತ ಕೇಳ್ತಾರೆ. ಆವಾಗ ಇಮಿಡಿಯೇಟಾಗಿ ಆ ಸ್ಪಿರಿಟ್ಸ್ಗಳು ಅಲ್ಲಿರೋವಂಥ ಮೇನ್ ಡೋರ್ನ ಓಪನ್ ಮಾಡುತ್ತೆ. ಅಂದರೆ ಸೈನ್ ಲ್ಯಾಂಗ್ವೇಜಲ್ಲಿ ಹೇಳ್ತಾ ಇದೆ, ನೀವು ಯಾರೂ ಇಲ್ಲಿರಬೇಡಿ, ಹೊರ್ಟೋಗಿ ಅಂತ. ಅದೇ ಟೈಮ್ಗೆ ಅಲ್ಲಿ ಕಿಚನಲ್ಲಿ ಯಾವುದೋ ಒಂದು ಮಡಕೆ ಒಡೆದೋಗುತ್ತೆ. ಅದನ್ನು ಫಾಲೋ ಮಾಡ್ಕೊಂಡು ಕಂಪ್ಲೀಟ್ ಎಲ್ಲ ಹೋಗಿ ನೋಡ್ತಾರೆ. ಇದೇ ಟೈಮಲ್ಲಿ ಆ ರೂಮಲ್ಲಿ ಏನೋ ಒಂದು ಸೌಂಡ್ ಆಗುತ್ತೆ. ಅದನ್ನ ಫಾಲೋ ಮಾಡ್ಕೊಂಡು ತಿರ್ಗಾ ಒಂದು ರೂಮ್ ಹತ್ರ ಹೋಗ್ತಾರೆ. ಅಲ್ಲಿ ಕಂಡಿದ್ದು ಈ ದೃಶ್ಯ. ಈಗ ನೀವು ನೋಡ್ತಾ ಇರ್ಬೋದು, ಎಲ್ಲ ಫರ್ನಿಚರ್ಸ್ ಪ್ರತಿಯೊಂದು ಒಂದ್ರ ಮೇಲೆ ಒಂದು ಈ ಥರ ಇರುತ್ತೆ. ಸೊ ಇದನ್ನ ನೋಡಿ ಮೇಘ ಮತ್ತು I I P S ಟೀಮ್ವರೆಗೂ ಏನೂ ಅರ್ಥ ಆಗೋದಿಲ್ಲ, ಇದು gaurav tiwari ಅವ್ರನ್ನೇ ಬರಬೇಕು ಅಂತ ಅವ್ರಿಗೆ ಗೊತ್ತಾಗುತ್ತೆ. gaurav tiwari ಅವರು ಆ ಸ್ಪೀಚ್ನ ಮುಗಿಸ್ಕೊಂಡ್ಬಂದು ಅವ್ರು ಫೋನ್ ಚೆಕ್ ಮಾಡಿದಾಗ ಮೇಘ ಫೋನ್ ಮಾಡಿರ್ತಾರೆ. ವಾಪಸ್ ಮೇಘ ಅವ್ರಿಗೆ ಫೋನ್ ಮಾಡಿದಾಗ ಮೇಘ, ಇದು ನಮ್ಮ ಕೈಲಿ ಆಗೋವಂಥದ್ದಲ್ಲ, ನೀನು ಬರಲೇಬೇಕು, ನೀನು ಇಮಿಡಿಯೇಟಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮುಂಬೈಗೆ ಹೊರಟು ಬಾ ಅಂತ ಹೇಳ್ತಾರೆ. ಅಲ್ಲಿಗೆ ಎಪಿಸೋಡ್ ಸಿಕ್ಸ್ ಕೂಡ ಎಂಡ್ ಆಗುತ್ತೆ. ನೀವೇನಾದರೂ ಇಲ್ಲಿವರೆಗೂ ನನ್ನ ವೀಡಿಯೋನ ನೋಡಿದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇದೇ ಥರ ವೆಬ್ ಸೀರೀಸ್, ಮೂವೀಸ್ ಮತ್ತು ನೈಜ ಘಟನೆಗಳನ್ನು ನಾನು ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾನು ಡೈಲಿ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.